ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದ್ರೆ, ಒಂದಷ್ಟು ಸ್ಯಾರಿ ಕಲೆಕ್ಷನ್ಸ್ನ ತೊಗೊಂಬಂದಿದ್ದೀನಿ ಫ್ರೆಂಡ್ಸು. ನ್ಯೂ ಸ್ಟಾಕ್ ಅಂತಂದು ಹೇಳ್ಬೋದು, ಲಿಮಿಟೆಡ್ ಸ್ಟಾಕು. ಬೇಗ ಫಾಸ್ಟ್ ಬುಕ್ಕಿಂಗ್ ಮಾಡ್ಕೋಬೇಕು. ಸೊ ಇಲ್ಲ ಅಂತಂದರೆ ಸೋಲ್ಡ್ ಔಟ್ ಆಗ್ತವೆ ಎಲ್ಲನೂ. ಒಂದೊಂದು ಪೀಸ್ ಅಷ್ಟೇ ಅದಾವು, ಒಂದೊಂದು ಸೀರೆಯಲ್ಲಿ ಎರಡು ಮೂರು ಪೀಸ್ ಅದಾವು. ಸೊ ಗೋಲ್ಡನ್ ಸೀರೆ ನೋಡ್ತಾ ಇರ್ಬೋದು, ಎಷ್ಟು ರಿಚ್ ಆಗಿ ಎಷ್ಟು ಪಳಪಳ ಅಂತೇಳಿ ಹೊಳೆಯಕಂತೈತಿ ಅಂತೇಳಿ. ನೋಡೋದಕ್ಕೆ ರಿಯಲ್ ಗೋಲ್ಡೇ ನಮ್ಮ ಮುಂದೆ ಇದೆ ಅಂತಂದು ಅನಿಸ್ಬೇಕು. ಸೊ ಗೋಲ್ಡ್ ಸ್ಯಾರಿ, ಸೊ ಅಷ್ಟು ಗ್ರ್ಯಾಂಡ್ ಅಂದ್ರೆ ಗ್ರ್ಯಾಂಡ್ ಆಗೈತೆ ಆ್ಯಂಡ್ ಸಾಫ್ಟು ಸಹ ಐತಿ. ಸೊ ನೀವು ಗೋಲ್ಡ್ ಸೀರೆ ಅಂತ ಅಂದ್ರೆ ಕೆಲವ್ರು ಅನ್ಕೊಳ್ತಾರೆ ಉಬ್ ನಿಲ್ತೈತಿ ಅಂತೇಳಿ, ಬಟ್ ಈ ಸೀರೆ ಅಂತೂ ಸೊ ನಾನೇ ಮುಟ್ಟಿ ನೋಡಿದಿನಲ್ಲ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಸೊ ನನಗಂತೂ ಪರ್ಸ್ನಲಿ ಭಾಳ ಲೈಕ್ ಆಯಿತು ಅಂತಂದು ಹೇಳ್ಬೋದು. ಸೊ ನೀವಂತೂ ಈ ಸೀರೆನ, ಈ ಗೋಲ್ಡ್ ಸೀರೆನ ಕಣ್ಣು ಮುಚ್ಕೊಂಡು ಆರಾಮಾಗಿ ಬೈ ಮಾಡ್ಬೋದು. ಸೊ ಅಷ್ಟು ಅಂದರೆ ಅಷ್ಟು ಚೆನ್ನಾಗಿದೆ. ಸೊ ಇದು ಟಿಶ್ಯೂ ಸಿಲ್ಕ್ ಸ್ಯಾರಿ ನೋಡ್ರಿ ಫ್ರೆಂಡ್ಸು, ತುಂಬಾ ಚೆನ್ನಾಗಿದೆ. ಇದರಲ್ಲೇ ಸೇಮ್ ಟಿಶ್ಯೂ ಸಿಲ್ಕ್ ಸೀರೆಯಲ್ಲಿ ಮೂರು ಡಿಸೈನ್ಸ್ನ ನಾನು ತೋರ್ಸಕ್ಕಂತೀನಿ. ಆ್ಯಂಡ್ ಇದು ಸಹ ಟಿಶ್ಯೂ ಸಿಲ್ಕ್ ಸೀರೆನೇ. ಸೊ ಒಂದೊಂದು ಸೀರೆದು ವೀಡಿಯೋಸ್ನ ಮಾಡಿದ್ದೀನಿ, ಒಂದೊಂದು ಸೀರೆದು ಫೋಟೋಸ್ನ ತೆಗ್ದೀನಿ ಜಸ್ಟ್. ಎಲ್ಲ ಸೀರೆಗಳು ಒಂದಕ್ಕಿಂತ ಒಂದು ಮಸ್ತಾಗಿದಾವೆ ಅಂತಂದು ಹೇಳ್ಬೋದು. ಕಲರ್ ಕಾಂಬಿನೇಷನ್ನು ತುಂಬ ಜಾತ್ರೆ ಥರನೂ ಇಲ್ಲ ಕಲರ್ಸು. ಸೊ ತುಂಬಾ ಸೈಲೆಂಟ್ ಕಲರ್ಸ್ ಇದಾವೆ ಅಂತಂದು ಹೇಳ್ಬೋದು. ಇವೆಲ್ಲ ಮದುವೆಗಳಿಗೆ, ದೊಡ್ಡ ದೊಡ್ಡ ಫಂಕ್ಷನ್ಸ್ಗಳಿಗೆ ಗ್ರ್ಯಾಂಡ್ ಲುಕ್ ಕೊಡೋ ಅಂಥ ಸೀರೆಗಳಂತಂದು ಹೇಳ್ಬೋದು. ಆ್ಯಂಡ್ ಕಡಿಮೆ ಪ್ರೈಸಲ್ಲಿ ಒಳ್ಳೆ ಕ್ವಾಲಿಟಿ ಸೀರೆ ಸಿಗ್ತಾವೆ ಅಂತಂದು ಹೇಳ್ಬೋದು. ಇವೆಲ್ಲ ಶಾಪಲ್ಲಿ ಏನಿಲ್ಲ ಅಂತಂದ್ರೆ 4ರಿಂದ 5 ಸಾವಿರ ರೂಪಾಯಿ ಇದಾವೆ ಫ್ರೆಂಡ್ಸ್. ಟಿಶ್ಯೂ ಸಿಲ್ಕ್ ಸೀರೆ ಬೆಸ್ಟ್ ಕ್ವಾಲಿಟಿ. ಎಲ್ಲ ಟಿಶ್ಯೂ ಸಿಲ್ಕ್ ಸೀರೆಸು ಒಂದೇ ಥರ ಬರೋದಿಲ್ಲ. ಸೊ ಸುಮಾರು ಕ್ವಾಲಿಟಿಯಲ್ಲೇ ಬರ್ತಾವಂತಂದು ಹೇಳ್ಬೋದು. ಬೆಸ್ಟ್ ಕ್ವಾಲಿಟಿಯಲ್ಲಿ ಅದು ಕಡಿಮೆ ಪ್ರೈಸಲ್ಲಿ ಸಿಗ್ತವು, ತುಂಬಾ ಚೆನ್ನಾಗಿದಾವೆ ಅಂತಂದು ಹೇಳ್ಬೋದು. ಇವೆಲ್ಲ ಮದುವೆಗೆ ಮದುಮಗಳು ಉಟ್ಕೊಳ್ಳೋ ಅಂತಹ ಇವಾಗ ಪ್ರೆಸೆಂಟ್ ಟ್ರೆಂಡಿಂಗಲ್ಲಿ ಇರೋ ಅಂತಹ ಕಲರ್ ಕಾಂಬಿನೇಷನ್ ಸೀರೆಗಳು ನೋಡ್ರಿ ಫ್ರೆಂಡ್ಸ್. ಮೊದಲೆಲ್ಲ ಮೆರೂನು ಆ್ಯಂಡ್ ಅವೇ red, green, pink, Rama colour. So ಇವೆಲ್ಲ ಒಂದು ರೀತಿ ಕಾಮನ್ ಕಲರ್ಸ್ ಆದವು. ಸೊ ಇವಾಗೆಲ್ಲ ಮದುವೆಗಳಿಗೆ ಇದೇ ರೀತಿ ಕಲರ್ ಕಾಂಬಿನೇಷನ್ಸ್ ಸೀರೆಗಳು ಉಟ್ಕೊಳ್ತಾರೆ ಅಂತಂದು ಹೇಳ್ಬೋದು. ಒಂದು ರೀತಿ ಸೈಲೆಂಟ್ ಕಲರ್ಸ್. ಸೊ ತುಂಬಾ ಚೆನ್ನಾಗಿದ್ದಾವೆ. ಮದುವೆಗೆ ಮದುಮಗಳು ಸಹ ಉಟ್ಕೊಳ್ಳೋ ಅಂಥ ಸೀರೆಗಳು. ಆ್ಯಂಡ್ ಮದುವೆಗೆ ಪ್ರತಿಯೊಬ್ಬರು ಎಲ್ಲ ಫಂಕ್ಷನ್ಸ್ಗಳಿಗೆ ಉಟ್ಕೊಳ್ಳೋಂಥ ರಿಚ್ ಗ್ರ್ಯಾಂಡ್ ಲುಕ್ ಕೊಡುವಂಥ ಸೀರೆಗಳಂತಂದು ಹೇಳ್ಬೋದು. ಸೊ ತುಂಬಾ ಚೆನ್ನಾಗಿದ್ದಾವೆ. ಇವತ್ತು ತೋರಿಸಿರುವಂಥ ಸೀರೆಗಳಲ್ಲಿ ನಿಮ್ಗೆ ಯಾವುದಾದ್ರೂ ಸೀರೆ ಇಷ್ಟ ಆಗಿದ್ರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮೆಸೇಜ್ ಮಾಡಿ ದಯವಿಟ್ಟು.
ಫೇಸ್ಬುಕ್ಕಲ್ಲಾಗಲಿ, ಇನ್ಸ್ಟಾಗ್ರಾಮಲ್ಲಾಗಲಿ ಆ್ಯಂಡ್ ಯೂಟ್ಯೂಬಲ್ಲಾಗಲಿ ಎಲ್ಲೂ ಕಮೆಂಟ್ ಮಾಡಬೇಡಿ. ಸೊ ಫೋಟೋ ತೆಗೀರಿ, ನಿಮ್ಗೆ ಯಾವ ಸೀರೆ ಬೇಕು ಅದರದ್ದು ಸ್ಕ್ರೀನ್ಶಾಟ್ ತೆಗೀರಿ. ವೀಡಿಯೋನ ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿಬಿಟ್ಟು ನಿಮ್ಗೆ ಯಾವ ಸೀರೆ ಬೇಕೋ ಅದ್ರದ್ದು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಆವಾಗ ನೀವು ಇದೇ ಸೀರೆ ಕೇಳ್ತಾ ಇದ್ದೀರಾ ಅಂಥೇಳಿ ಸೊ ನನಗೂ ಪ್ರೈಸ್ ಹೇಳೋಕ್ಕೆ ಈಸಿ ಆಗುತ್ತೆ. ಇವತ್ತು ಸ್ವಲ್ಪ ವೆರೈಟಿ ಸ್ಯಾರಿ ಕಲೆಕ್ಷನ್ಸ್ನ ತೊಗೊಂಬಂದಿದ್ದೀನಿ ಅಂತಂದು ಹೇಳ್ಬೋದು. ಸೊ ಈ ವಿಡಿಯೋನ ಪೂರ್ತಿಯಾಗಿ ಎಂಡ್ ತನಕ ವಾಚ್ ಮಾಡಿರಿ. ಸೊ ಯಾವ್ಯಾವ ಸ್ಯಾರಿ ಕಲೆಕ್ಷನ್ಸ್ನ ತೋರ್ಸಕ್ಕಂತೀನಿ ಅಂತೇಳಿ ಸೊ ನಿಮಗೂ ಸಹ ಗೊತ್ತಾಗ್ತೈತಿ. ಆಲ್ರೆಡಿ ಸೀರೆಗಳನ್ನ ನಾನು ನಿನ್ನೆ ಕಮ್ಯುನಿಟಿ ಪೋಸ್ಟಲ್ಲಿ ಅಪ್ಲೋಡ್ ಮಾಡಿದ್ದೆ, ನ್ಯೂ ಸ್ಟಾಕ್ ಬಂದ ಕೂಡಲೇ. ಸೊ ಕೆಲವೊಂದು ಸೋಲ್ಡ್ ಔಟ್ ಆಗಿದೆ. ಸೊ ಬೇಗ ಬೇಗ ಆನ್ಲೈನಲ್ಲಿ ಸೇಲ್ ಆಗಿಬಿಡ್ತಾವೆ. ಸೊ ನೀವು ಫಾಸ್ಟ್ ಬುಕ್ಕಿಂಗ್ ಮಾಡ್ಕೋಬೇಕು. ಸೊ ಹಾಗಾಗಿ ನಿನ್ನೆ ಸ್ಟಾಕ್ ಬಂದ ಕೂಡಲೇ ನಾನು ಫಸ್ಟ್ ಯೂಟ್ಯೂಬಲ್ಲಿ ಈ ವಿಡಿಯೋನ ಹಾಕ್ಬಿಡೋಣ, ಸೀರೆ ನ್ಯೂ ಸ್ಟಾಕ್ ವಿಡಿಯೋನ ಅಂತಂದು ಅಪ್ಲೋಡ್ ಮಾಡೋಕ್ಕಂತೀನಿ. ಸೊ ನಿಮಗೆ ಯಾವ ಸೀರೆ ಬೇಕೋ ಬೇಗ ಬೇಗ ಚಾಯ್ಸ್ ಮಾಡಿಕೊಂಡು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮೆಸೇಜ್ ಮಾಡಿ ನಿಮ್ಮ ಇಷ್ಟವಾದ ಸೀರೆನ ಬೇಗ ಬುಕ್ ಮಾಡ್ಕೊಳ್ಳಿ. ಆ್ಯಂಡ್ ಇಲ್ಕಲ್ ಸೀರೆಗಳನ್ನು ಸಹ ನಾನು ತೋರ್ಸಕ್ಕಂತೀನಿ. ಇಲ್ಕಲ್ ಸೀರೆ ಇಷ್ಟಪಡೋರು ಇಲ್ಕಲ್ ಸೀರೆನ ಆರ್ಡರ್ ಮಾಡ್ಕೋಬೋದು. ಸೊ ಟಿಶ್ಯೂ ಸಿಲ್ಕ್ ಸೀರೆನ ಇಷ್ಟಪಡೋರು ಟಿಶ್ಯೂ ಸಿಲ್ಕ್ ಸೀರೆಸ್ನ ಆರ್ಡರ್ ಮಾಡ್ಬೋದು. ಸೊ ಈಗ ತೋರಿಸ್ತಿರೋಂಥ ಸೀರೆ ನೋಡ್ತಿರ್ಬೋದು ಫ್ರೆಂಡ್ಸು. ಒಂದು ಸೈಡು ಬಿಗ್ ಬಾರ್ಡ್ರ್ ಬರ್ತೈತೆ ಆ್ಯಂಡ್ ಒಂದು ಸೈಡು ಸ್ಮಾಲ್ ಬಾರ್ಡ್ರ್ ಬರ್ತೈತಿ. ಆ್ಯಂಡ್ ಫುಲ್ ಬಾಡಿ ಎಲ್ಲ ಫ್ಲವರ್ ಡಿಸೈನ್ ಬರುತ್ತೆ ಅಂತಂದು ಹೇಳ್ಬೋದು. ಸ್ಯಾರಿ ಬಂದು ಬೇಬಿ ಪಿಂಕ್ ಕಲರ್ ಐತಿ. ಸೊ ಯಾವ ಹೆಣ್ಮಕ್ಳಿಗೆ ತಾನೇ ಪಿಂಕ್ ಅಂದರೆ ಇಷ್ಟ ಆಗಲ್ಲ ಹೇಳಿ ಫ್ರೆಂಡ್ಸ್? ಸೊ ಪಿಂಕಲ್ಲಿ ತುಂಬ ವೆರೈಟಿ ಕಲರ್ಸ್ ಅದಾವು, light pink, dark pink, so baby pink. So ಇದಂತೂ ಬೇಬಿ ಪಿಂಕ್ ಕಲರು ತುಂಬಾ ಚೆನ್ನಾಗಿದೆ. ಆ್ಯಂಡ್ ಈಗ ತೋರಿಸ್ತಾ ಇರೋದು ಬಂದು ಇದು ಒಂದು ರೀತಿ ಗ್ರೇ ಕಲರು ಅಲ್ಲ, ಬ್ಲ್ಯಾಕ್ ಕಲರು ಅಲ್ಲ, ಕಾಫಿ ಕಲರು ಅಲ್ಲ. ಸೊ ಒಂದು ರೀತಿ ಒಂದೊಂದು ಡಿಫ್ರೆಂಟ್ ಆಗಿತ್ತಪ್ಪ ಈ ಸೀರೆ. ನನಗಂತೂ ಪರ್ಸ್ನಲಿ ತುಂಬ ಲೈಕ್ ಆಯಿತು ಸೀರೆ. ತುಂಬಾ ಗ್ರ್ಯಾಂಡ್ ಲುಕ್ ಕೊಡುವಂತಹ ಸೀರೆ ಅಂತಂದು ಹೇಳ್ಬೋದು. ಅದಕ್ಕೆ ಗ್ರೀನ್ ಬಾರ್ಡ್ರ್ ಸಹ ಬಂದಿತ್ತು, ತುಂಬ ರಿಚ್ ಆಗಿತ್ತು ಅಂತಂದು ಹೇಳ್ಬೋದು. ಆ್ಯಂಡ್ ಈಗ ತೋರಿಸ್ತಾರಂಥ ಸೀರೆ ನೋಡ್ರಿ ಫ್ರೆಂಡ್ಸ್, ಇದು ಅಂತೂ ಎಲ್ಲದಕ್ಕಿಂತ ತುಂಬಾ ಗ್ರ್ಯಾಂಡ್ ಆಗಿದೆ ನೋಡ್ರಿ ಫ್ರೆಂಡ್ಸ್ ಸೀರೆ. ಸೊ ತುಂಬಾ ತುಂಬ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಬ್ಲೌಸ್ ಸಹ ತೋರಿಸ್ತಾ ಇದ್ದೀನಿ, ಈ ಸೀರೆಗೆ ಬ್ಲೌಸ್ ಯಾವ ರೀತಿ ಬರುತ್ತೆ ಅಂತೇಳಿ. ಫುಲ್ಲು ಬುಟ್ಟ ಬುಟ್ಟ ಬರುತ್ತೆ ನೋಡ್ರಿ ಫ್ರೆಂಡ್ಸ್. ಆ್ಯಂಡ್ ಒಂದು ಸೈಡು ಬಿಗ್ ಬಾರ್ಡ್ರ್ ಬರ್ತೈತಿ, ಒಂದು ಸೈಡು ಸ್ಮಾಲ್ ಬಾರ್ಡ್ರ್ ಬರ್ತೈತಿ. ಸೊ ಓವರಾಲ್ ಸ್ಯಾರಿ ಅಂತೂ ಫುಲ್ ರಿಚ್ ಆಗಿದೆ, ಗ್ರ್ಯಾಂಡಾಗಿ. ಇದರಲ್ಲಿ ಮೂರೇನೋ ಎರಡು ಸೀರೆ ಏನೋ ಅಷ್ಟೇ ಇತ್ತು. ಸೊ ಡಿಸೈನ್ ಸ್ವಲ್ಪ ಚೇಂಜ್ ಐತಿ, ಅಬ್ಸರ್ವ್ ಮಾಡ್ತಾ ಇರ್ಬೋದು, ನೋಡ್ತಾ ಇರ್ಬೋದು. ಸೊ ಇದರಲ್ಲಿ ನಿಮಗೆ ಯಾವ ಸೀರೆ ಬೇಕೋ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಆ್ಯಂಡ್ ನೆಕ್ಸ್ಟು ತೋರಿಸ್ತಿರೋಂಥ ಸೀರೆ ನೋಡ್ತಾ ಇರ್ಬೋದು. ನಾನು ಲಾಸ್ಟ್ ಟೈಮ್ ಸಹ ಇದೇ ಥರ ಸೇಮ್ ಕಲರ್ ಕಾಂಬಿನೇಷನ್ ಸೀರೆನ ತೋರಿಸಿದ್ದೆ. ಸೊ ಅವಾಗೂ ಅಷ್ಟೇ ಸೋಲ್ಡ್ ಔಟ್ ಆಗೋಯ್ತು, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಅಂತೇಳಿ. ಸೊ ಪಲ್ಲು ನೋಡ್ತಾ ಇರ್ಬೋದು, ಪಲ್ಲುನೂ ಅಷ್ಟೇ ತುಂಬ ಫುಲ್ ರಿಚಾಗಿ, ಸೊ ತುಂಬಾ ಚೆನ್ನಾಗೈತಿ ನೋಡ್ರಿ ಫ್ರೆಂಡ್ಸ್. ಬಾರ್ಡರ್ ನೋಡ್ತಾ ಇರ್ಬೋದು, ಮ್ಯಾಂಗೋ ಬಾರ್ಡರ್ ಬರ್ತೈತಿ. ಓವರಲ್ಲು ಸ್ಯಾರಿ ಫುಲ್ಲು ಸ್ಮಾಲ್ ಸ್ಮಾಲ್ ಫ್ಲವರ್ ಡಿಸೈನ್, ಬಳ್ಳಿ ಡಿಸೈನ್, ಸೊ ಈ ರೀತಿಯಾಗಿದೆ. ಸೊ ಈ ಸೀರೆ ಇಷ್ಟಪಡೋರು ಈ ಸೀರೆ ಸಹ ತಗೋಬೋದು. ಆ್ಯಂಡ್ ಇಲ್ಲೊಂದು ನೋಡ್ರಿ ಫ್ರೆಂಡ್ಸು, ಗೋಲ್ಡ್ ಸೀರೆನ ತೋರ್ಸಕ್ಕಂತೀನಿ. ಇದು ಸಹ ತುಂಬಾ ಚೆನ್ನಾಗಿದೆ. ಇದು ಯಾವ ರೀತಿ ಗೋಲ್ಡ್ ಅಂತಂದರೆ, ಕ್ರೀಮ್ ಕಲರ್ ಸೀರೆ ಬಂದು, ಬಾಡಿ ಸೀರೆ ಬಂದು ಕ್ರೀಮ್ ಕಲರ್ ಬರುತ್ತೆ, cream and gold. And border ಬಂದು ಫುಲ್ ಹೈಲೈಟ್ ಆಗಿ ಬಂದಿದೆ, ಫುಲ್ ಗೋಲ್ಡ್ ಕಲರ್ ಬಂದಿದೆ. ಸೊ ಇದು ಸಹ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಒಂದ್ ಸೈಡ್ ಸ್ಮಾಲ್ ಬಾರ್ಡರ್ ಬರ್ತೈತಿ, ಒಂದ್ ಸೈಡ್ ಬಿಗ್ ಬಾರ್ಡರ್ ಬರ್ತೈತಿ. ಸೊ ಇವಾಗೆಲ್ಲ ತುಂಬಾನೇ ಟ್ರೆಂಡ್ ಆಗಿದೆ ಬಿಗ್ ಬಾರ್ಡರ್ ಇರೋ ಸೀರೆಗಳು. ಸೊ ತುಂಬಾನೇ ಉಟ್ಕೊಂಡಾಗ ಗ್ರ್ಯಾಂಡ್ ಆಗಿ ಕಾಣಿಸ್ತೀವಿ. ಆ್ಯಂಡ್ ನೆಕ್ಸ್ಟು ಸ್ಯಾರಿ ಕಲೆಕ್ಷನ್ಸ್ ಸಹ ತೋರ್ಸಕ್ಕಂತೀನಿ, ನೋಡ್ತಾ ಇರ್ಬೋದು. ಇವಂತೂ ಬಾರ್ಡರ್ ಫುಲ್ ರಿಚ್ ಆಗಿ ಬರುತ್ತೆ, ಸ್ಯಾರಿ ಫುಲ್ಲು ಬುಟ್ಟ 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 ಬರುತ್ತೆ. ಇವನು ಅಷ್ಟೇ ತುಂಬಾನೇ ಚೆನ್ನಾಗದವು. ಆ್ಯಂಡ್ ಇವು ಈಗ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವು ವೆಡ್ಡಿಂಗ್ ಲುಕ್ ಕೊಡುವಂತಹ ಇವಾಗ ಟ್ರೆಂಡ್ ಅಲ್ಲಿ ಇರುವಂತಹ ಸೀರೆ ನೋಡ್ರಿ ಫ್ರೆಂಡ್ಸ್. ಎಲ್ಲಾ ಸೀರೆಗಳನ್ನು ಅಷ್ಟೇ ಜರಿ ವಿವಿಂಗ್ ಬಂದಿರುತ್ತೆ. ಸೊ ಯಾವ ರೀತಿ ಇದರಲ್ಲಿ ಪ್ರಿಂಟ್ ಆಗಲಿ ಪೇಂಟ್ ವರ್ಕ್ ಆಗಲಿ ಯಾವುದೂ ಇಲ್ಲ. ಸೊ ಎಲ್ಲ ಸೀರೆಗಳಿಗೂ ಜರಿ ವೀವಿಂಗ್ ಆಗಿರುತ್ತೆ, ತುಂಬಾನೇ ಚೆನ್ನಾಗದವು. ಜಸ್ಟ್ ನಾನು ಸೀರೆಗಳನ್ನ ಲೈನಾಗಿ ಜೋಡಿಸಿ ಯಾವ್ಯಾವ ಕಲರ್ಸ್ ಅವೈಲೇಬಲ್ ಇದೆ ಅಂತೇಳಿ ಅಷ್ಟೇ ಕೆಲವೊಂದು ಸೀರೆಗಳನ್ನ ತೋರಿಸಿದ್ದೀನಿ. ಸೊ ಎಲ್ಲ ಸೀರೆನೂ ಓಪನ್ ಮಾಡಿ ತೋರಿಸಿಲ್ಲ, ಒಂದೊಂದು ಸೀರೆ ಅಷ್ಟೇ ತೋರಿಸಿದ್ದೀನಿ ಫ್ರೆಂಡ್ಸ್. ಆ್ಯಂಡ್ ಈಗ ನೆಕ್ಸ್ಟ್ ನೋಡ್ತಾ ಇರ್ಬೋದು, ಕಸೂತಿ ಇಳಕಲ್ ಸೀರೆನ ತೋರ್ಸಕ್ಕಂತೀನಿ ನೋಡ್ರಿ ಫ್ರೆಂಡ್ಸ್. ಯಾವ್ಯಾವ ಕಲರ್ಸ್ ಅವೈಲೇಬಲ್ ಅದಾವ ಅಂತೇಳಿ ನೋಡ್ತಾ ಇರ್ಬೋದು. Green, maroon, Rama colour and black colour and yellow colour. So yellow ಕಲರಲ್ಲಿ ಎರಡು ಯೆಲ್ಲೋ ಕಲರ್ ಇದ್ದಾವೆ. ಆ್ಯಂಡ್ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗದವು. ಸೊ ನೋಡ್ರಿ, ಸೊ ಎಂಟು ಸೀರೆನ ತೋರ್ಸಕ್ಕಂತೀನಿ. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತಲ್ಲ, ಸೊ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಬ್ಲೂ ಕಲರು, ಮೆಹಂದಿ ಕಲರ್ ಕಸೂತಿ ಸೀರೆ. ಸೊ ಎಲಿಫೆಂಟು ಕಸೂತಿ ಡಿಸೈನ್ ಬಂದೈತಿ ಆ್ಯಂಡ್ ಬಳ್ಳಿ ಕಸೂತಿ ಡಿಸೈನ್ ಸಹ ಬಂದೈತಿ. ಸೊ ನಿಮ್ಗೆ ಯಾವ್ದು ಇಷ್ಟ ಆಗುತ್ತಲ್ಲ, ಸೊ ಅದನ್ನು ನೀವು ಬೈ ಮಾಡ್ಬೋದು. ಆ್ಯಂಡ್ ಈಗ ನೆಕ್ಸ್ಟು ಇಳಕಲ್ ಸೀರೆ ನೋಡ್ತಾ ಇರ್ಬೋದು. ಇವು ಬಂದು ಸ್ಟಾರ್ ಪ್ಲಸ್ ಸೀರೆ ನೋಡ್ರಿ ಫ್ರೆಂಡ್ಸ್. ಕೆಲವರು ಸ್ಟಾರ್ ಪ್ಲಸ್ ಸೀರೆ ತೋರ್ಸಕ ಅಂತ ಹೇಳಿ ಕೇಳ್ತಿದ್ರಿ, ಸೋಲ್ಡ್ ಔಟ್ ಆಗಿದ್ವು. ಸೊ ಮತ್ತೆ ರೀಸ್ಟಾಕ್ ಆಗಿವು, ಬೇಕು ಅಂತಂದವರು ಸೊ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿರಿ. ಬೇಗ ನಿಮ್ಮ ಇಷ್ಟವಾದ ಸೀರೆನ ಆರ್ಡರ್ ಪ್ಲೇಸ್ ಮಾಡ್ಕೊಳ್ರಿ ಅಂತಂದು ಹೇಳ್ತೀನಿ. ಸೊ ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರ್ತೈತಿ. ಸೊ ಪೇಮೆಂಟ್ ಮಾಡೋಕ್ಕಿಂತ ಮೊದಲು ಕೇಳಿಬಿಟ್ಟು ಹೇಳಿಬಿಟ್ಟು ಪೇಮೆಂಟ್ ಮಾಡಿರಿ ಅಂತ ಅಂದು ಹೇಳ್ತೀನಿ. ಸೊ ಇವತ್ತಿನ ಸ್ಯಾರಿ ಕಲೆಕ್ಷನ್ಸ್ ಇದಾಗಿತ್ತು ನೋಡ್ರಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.